ಕಂದಾವರ ಗ್ರಾಮದ bailukandavra ಕರೆಯ ಶ್ರೀ ಕೊರ್ದಬ್ಬು ಪರಿವಾರ ದೈವಗಳ ದೈವಸ್ಥಾನದ ಜೀರ್ಣೋದ್ಧಾರದ ಪ್ರಯುಕ್ತ Shilanyasa ಕಾರ್ಯಕ್ರಮವು ಅದ್ಯಪಾಡಿ ಶ್ರೀ ಆದಿನಾಥೇಶ್ವರ ದೇವಸ್ಥಾನದ ಅರ್ಚಕರಾದ ಮಹೇಶ್ ಭಟ್ ಅವರ ನೇತೃತ್ವದಲ್ಲಿ ನಡೆಯಿತು. ಕಂದಾವರ ಮೇಗಿನ ಮನೆ ಕುಟುಂಬಸ್ಥರು ಹಾಗೂ ಕಂದಾವರ ಕರೆಯ ಸಮಸ್ತ ಭಕ್ತರು ಸೇರಿ ದೈವ ಪ್ರೇರಣೆಯಂತೆ ಸೂಕ್ತ ಸಮಯ ಶುಭ ಮುಹೂರ್ತದಲ್ಲಿ ಈ ಜೀರ್ಣೋದ್ಧಾರ ಕಾರ್ಯಕ್ಕೆ ಮನ ಮಾಡಿರುವುದು ಊರಿನ ಸರ್ವ ಭಕ್ತರಿಗೆ ಇದೊಂದು ಯೋಗ ಭಾಗ್ಯ. ಈ ಜೀರ್ಣೋದ್ಧಾರ ಕಾರ್ಯ ದೈವ ದೇವರ ಅನುಗ್ರಹದಿಂದ ನಿರ್ವಿಘ್ನವಾಗಿ ನೆರವೇರಲಿ ಎಂದು ಶುಭ ಹಾರೈಸಿದರು.
ಆ ಕೋರ್ದಬ್ಬು ಸನ್ನಿಧಾನನ ಜೀರ್ಣೋದ್ಧಾರ ಮನ್ಪೊಡು ಪನ್ಪನ ಸಂಕಲ್ಪಡ್ ದೈವದ ದರ್ಶನ ಮಂತೊಂದು ಅನೂಕೆನ್ನ ಸಂದರ್ಭಡ್ ದೈವ ಪುರ್ಲುಡು ನಂಕೊಂಜಿ ಎಡ್ಡೆ ಅನುಗ್ರಹನು ಕೊರ್ಪುನ ಮೂಲಕವಾದ ಈತ ಪೂರ ವ್ಯವಸ್ಥೆ ಮುಟ ನಂಗೆ ಎತ್ತುಲಕ ಪಿರವಡು ಬೆರಿ ಸಹಾಯ ಮಂತದಂಡು. ಅಂಚ ನನ್ನ ಮಿತ್ತಿಗೆ ಮುಖ್ಯ ಇತ್ತಿನಂಚಿನ ಮುಖ್ಯವಾತಿನಂಚಿನ ಕೆಲಸದಾದ ಪಂಡ ಎಡ್ಡೆ ಒಂಜಿ ಆಯ ರೀತಿ ಇತ್ತಿನ ವಾಸ್ತು ರೀತಿ ಇತ್ತಿನ ದೈವದ ಆಲಯ ನಿರ್ಮಾಣ ತಂಚಿನ ಕೆಲಸ. ಗೋವಿಂದಾನಿ ಗೋವಿಂದ ನಮೋಸ್ತನಂತಾಯ.
ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾದ ಏತಮೊಗರು ಗುತ್ತು ರಮಾನಾಥ್ ಅತ್ತಾರ್, ಕಾರ್ಯಾಧ್ಯಕ್ಷರಾದ ಪ್ರಕಾಶ್ ಶೆಟ್ಟಿ ಕಂದಾವರ ಮೇಗಿನ ಮನೆ, ಉಪಾಧ್ಯಕ್ಷರಾದ ಶೋನಿತ್ ಶೆಟ್ಟಿ ಕಂದಾವರ ಗುತ್ತು, ಕಾರ್ಯದರ್ಶಿ ಸತೀಶ್ ಶೆಟ್ಟಿ ಕಂದಾವರ, ಕೋಶಾಧಿಕಾರಿ ವರದರಾಜ್ ಕಂಬಳಿ, ಹರೀಶ್ ಶೆಟ್ಟಿ ಏತಮೊಗರು ದೊಡ್ಡಮನೆ, ವಿನೋದ್ ಮಾಡ, ಕಿರಣ್ ಪಕ್ಕಳ, ಸಾಯಿನಾಥ್ ಶೆಟ್ಟಿ, ಕೊರ್ದಬ್ಬು ದೈವಸ್ಥಾನದ ಅರ್ಚಕ ನಾಗಪ್ಪ ಕಂದಾವರ, ನಾರಾಯಣ್ ಪೂಜಾರಿ, ದಿನೇಶ್ ಪೂಜಾರಿ, ಹರಿಪ್ರಸಾದ್ ಆಳ್ವ, ಸುರೇಂದ್ರ ಶೆಣವ, ರಮೇಶ್ ಶೆಟ್ಟಿ, ಮೋಹನ್ ಶೆಟ್ಟಿ, ವಿಶ್ವನಾಥ್ ಶೆಟ್ಟಿ, ರವಿ ಶೆಟ್ಟಿ, ಪ್ರಸಾದ್ ಶೆಟ್ಟಿ, ಚಂದ್ರಶೇಖರ್ ಶೆಟ್ಟಿ, ಶ್ರೀನಾಥ್ ಶೆಟ್ಟಿ, ರಾಜೇಂದ್ರ ಕಿನ್ನಿಕಂಬಳ, ಚಂದ್ರಶೇಖರ್ ಶೆಟ್ಟಿ, ಪ್ರವೀಣ್ ಪೂಜಾರಿ, ಪ್ರಭಾಕರ್ ಆಚಾರ್ಯ, ಉಮೇಶ್ ಆಚಾರ್ಯ, ಸಂತೋಷ್ ಶೆಟ್ಟಿ, ವಿನಯ್ ಶೆಟ್ಟಿ, ನಿತಿನ್, ಮೋಹನ್ ಶೆಟ್ಟಿ, ಕಂದಾವರ ಮೇಗಿನ ಮನೆ ಕುಟುಂಬದ ಸದಸ್ಯರು, ಕಂದಾವರ ಗ್ರಾಮಸ್ಥರು, ಅರ್ಚಕ ವರ್ಗದವರು ಉಪಸ್ಥಿತರಿದ್ದರು.